ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಏನು ಈ ವಿಡಿಯೋ ಮಾಡ್ತಾ ಇರೋದು ಏನಕ್ಕಪ್ಪ ಅಂತಂದರೆ, ಕೆಲವರು ಗಾಡಿಗಳನ್ನ ಓಡಿಸೋರು ಹಾಗೆ ಡ್ರೈವಿಂಗ್ ಮಾಡೋರಿಗೆ ಒಂದೆರಡು ಮಾತುಗಳನ್ನ ಹೇಳಬೇಕು ಅನಿಸ್ತು. ಹಾಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಗಾಡಿನ ಓಡಿಸೋರು ಬೈಕ್ ಆಗಿರ್ಬೋದು, ಹಾಗೆ ಕಾರ್ ಆಗಿರ್ಬೋದು, ಯಾವುದೇ ಡ್ರೈವಿಂಗ್ ಆಗಿರ್ಬೋದು, ನೀವು ಮಾಡಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಮಾಡಬೇಕು ಅಂತ ಹೇಳ್ತೀನಿ. ಏಕೆಂತಂದರೆ ಬೈಕ್ ಓಡಿಸೋರು ಹೆಲ್ಮೆಟ್ನ ಮರೀದೆ ಹೆಲ್ಮೆಟ್ನ ಹಾಕ್ಕೊಳ್ಳಿ. ಹಾಗೆಯೇ ಫೋನಲ್ಲಿ ಮಾತಾಡೋದನ್ನ ಸ್ವಲ್ಪ ಅವಾಯ್ಡ್ ಮಾಡಿ. ಸ್ವಲ್ಪ ಅಂತಂದರೆ ಫೋನ್ ಬಂದಾಗ ಸ್ವಲ್ಪ ಹೊತ್ತು ಬಿಟ್ಟು, ಇಲ್ಲ ನೀವೇ ಮಾಡೋದು, ಇಲ್ಲಾಂದರೆ ಅಷ್ಟೊಂದು ಇಂಪಾರ್ಟೆಂಟ್ ಕಾಲ್ ಆಗಿದರೆ ಸೈಡಲ್ಲಿ ಬೈಕ್ನ ಹಾಕ್ಬಿಟ್ಟು ನಿಲ್ಲಿಸಿ ಮಾತಾಡೋದು, ಈ ಥರ ಎಲ್ಲ ಮಾಡಿದ್ರೆ ನಾವು ಜಾಸ್ತಿ ತೊಂದರೆ ಆಗೋದನ್ನ ತಪ್ಪಿಸ್ಬೋದು ಅಂತಲೇ ನಾನು ಹೇಳ್ತೀನಿ. ಯಾಕೆ ಅಂತಂದರೆ ಇದು ನಮ್ಮನೆಯಲ್ಲೇ ಆಗಿರುವಂತಹ ಅನುಭವ. ಹಾಗಾಗಿ ನಾನು ಇದನ್ನು ಹೇಳ್ಬೇಕು ಅಂತ ಅನ್ನಿಸ್ತು, ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಶೇರ್ನ ಮಾಡ್ಕೋತಾ ಇದ್ದೀನಿ. ಏಕೆಂತಂದರೆ ನೀವೇನೋ ಹೋಗ್ಬಿಡ್ತೀರಾ, ರ್ಯಾಶಾಗಿ ಡ್ರೈವ್ ಮಾಡೋದಾಗಲಿ, ಹಾಗೆ ಹೆಲ್ಮೆಟ್ ಇಲ್ಲದೆ ಹೋಗೋದಾಗಲಿ, ಫೋನಲ್ಲಿ ಮಾತಾಡ್ಕೊಂಡು ಡ್ರೈವ್ ಮಾಡೋದಾಗಲಿ, ಹಾಗೆಯೇ ಏರ್ಬಡ್ಸು ಬ್ಲೂಟೂತ್ನ ಉಪಯೋಗಿಸೋದಾಗಲಿ ಇವೆಲ್ಲ ಮಾಡಬಾರ್ದು. ಯಾಕೆ ಗಾಡಿ ಓಡಿಸ್ಬೇಕಾದ್ರೆ ಇವೆಲ್ಲ ಮಾಡೋದು ದೊಡ್ಡ ತಪ್ಪು ಅಂತ ನನ್ನ ಪ್ರಕಾರ ಹೇಳ್ತೀನಿ. ಏಕೆ ಅಂತಂದರೆ ನೀವೇನೋ ಹೋಗ್ಬಿಡ್ತೀರ, ಮನೆಯಲ್ಲಿ ನಿಮ್ಮನ್ನೇ ನಂಬ್ಕೊಂಡು ಸಾಕಷ್ಟು ಜನ ಇರ್ತಾರೆ, ಮಕ್ಕಳಾಗಿರ್ಬೋದು, ವೈಫ್ ಆಗಿರ್ಬೋದು, ಹಾಗೆಯೇ ತಂದೆ ತಾಯಿಗಳು ಸಹ ಇರ್ತಾರೆ. ಎಲ್ಲರೂ ನಿಮ್ಮನ್ನೇ ನಂಬ್ಕೊಂಡು ಇರ್ತಾರೆ. ಏನೋ ನನ್ನ ಮಗ ಹೊರಗಡೆ ಹೋಗಿದ್ದಾನೆ, ಇಲ್ಲ ಮಕ್ಕಳು ನಮ್ಮಪ್ಪ ಹೊರಗಡೆ ಹೋಗಿದ್ದಾರೆ, ಇಲ್ಲ ಹೆಂಡತಿ ಹಸ್ಬೆಂಡ್ ಹೊರಗಡೆ ಹೋಗಿದ್ದಾರೆ ಬರ್ತಾರೆ ಅಂತ ಅಂದ್ಬಿಟ್ಟು ವೆಯ್ಟ್ ಕೂಡ ಮಾಡ್ತಾ ಇರ್ತಾರೆ. ನೀವು ಈ ಥರ ತೊಂದರೆಗಳನ್ನ ಮಾಡ್ಕೊಬಂದರೆ ಅವಾಗ ಅವ್ರಿಗೂ ಸಹ ಫೀಲ್ ಆಗುತ್ತೆ, ತುಂಬ ನೋವಾಗುತ್ತೆ ಅಲ್ವಾ. ಹಾಗಾಗಿ ನೀವು ಗಾಡಿಗಳನ್ನ ಕೇರ್ಫುಲ್ಲಾಗಿ ಓಡಿಸಿ. ಯಾಕೆ ಅಂತಂದರೆ ಇದು ನಮ್ಮನೆಯಲ್ಲೇ ಆಗಿರುವಂತಹ ಘಟನೆ ಕೂಡ ಹೌದು. ನಮ್ಮನೆಯವರು ಒಂದು ಸರಿ ರ್ಯಾಶಾಗಿ ಡ್ರೈವ್ ಮಾಡೋಕ್ಕೆ ಹೋಗಿ ಅವರು ಸಹ ನಾಯಿಗಳ ಅಡ್ಡ ಬಂತು ಅಂತ ಅಂದ್ಬಿಟ್ಟು ಬಿದ್ದು ಮುಖಕ್ಕೆ ಕೈ ಕಾಲುಗಳಿಗೆ ಸಹ ಏಟ್ ಮಾಡ್ಕೊಂಡಿದ್ರು. ಆಗ ನನ್ನ ಮಗ ತುಂಬ ಚಿಕ್ಕವನು, 3 ಇಯರ್ಸ್ ಆಗಿತ್ತು, ಅವನು ಕೂಡ ಹೋಗಿದ್ದ. ಅವನಿಗೆ ದೇವ್ರ ದಯೆಯಿಂದ ಏನೂ ಏಟಾಗಿರಲಿಲ್ಲ, ಏನೂ ಅವನಿಗೆ ತೊಂದರೆ ಆಗಲಿಲ್ಲ. ಒಂದು ಸ್ವಲ್ಪ ಮೆಮೊರಿ ಅಂದರೆ ಜ್ಞಾನ ತಪ್ಪಿದ್ದ ಅಷ್ಟೇನೆ, ಭಯಕ್ಕೆ ಸ್ವಲ್ಪ ಜ್ಞಾನ ತಪ್ಪಿದ ಒಂದು 5 ನಿಮಿಷ 10 ನಿಮಿಷ, ಆಮೇಲೆ ಸರಿ ಹೋದ. ನಮ್ಮ ಮನೆಯವ್ರಿಗೆ ತುಂಬಾ ಏಟಾಗಿತ್ತು, ನಮ್ಮ ಭಾವಂಗೂ ಸಹ ಏನೂ ಆಗಿರಲಿಲ್ಲ, ಅವರು ಸಹ ಗಾಡಿನಲ್ಲಿದ್ದರು. ಈಗ ರೀಸೆಂಟಾಗಿ ಹೇಳಬೇಕು ಅಂತ ಅಂದರೆ, ನಮ್ಮದು ಬೆಳಗಿನ ಜಾವ 5:30ಗೆ OT ಇತ್ತು ಅಂತ ಅಂದ್ಬಿಟ್ಟು ಕೆಲ್ಸಕ್ಕೆ ಹೋಗ್ಬಿಟ್ಟು ಅವನ ಗಾಡಿ ತೊಗೊಂಡೋಗಿದ್ರೆ ಅವನು ನೀಟಾಗಿ ಹೆಲ್ಮೆಟ್ ಹಾಕ್ಕೊಂಡು ನೀಟಾಗಿ ಹೋಗ್ತಾ ಇದ್ದ. ಅವ್ನ ಫ್ರೆಂಡ್ ಬಂದ ಅಂತ ಅಂದ್ಬಿಟ್ಟು ಅವ್ನ ಫ್ರೆಂಡ್ ಗಾಡೀಲಿ ಹೋಗೋಕೆ ಹೆಲ್ಮೆಟು ಹಾಕಿಲ್ಲ, ಏನೂ ಹಾಕಿಲ್ಲ. ಹಾಗೆ ಹೈವೇ ರೋಡಲ್ಲಿ ಬೇರೆ ಕುಣಿಗಲ್ ನೆಲಮಂಗ್ಲ ಹತ್ರ ಕುಣಿಗಲ್ ಬೈಪಾಸಲ್ಲಿ ಕುಣಿಗಲ್ ಕಡೆ ಹೋಗೋ ರೋಡಲ್ಲಿ ಬ್ರಿಲಿಯಂಟ್ ಅಂತ ಕಂಪ್ನಿಗೆ ಹೋಗ್ತಾನೆ. ಕಂಪ್ನಿಯಲ್ಲಿ ಹೋಗೋಕೆ ಹೋಗ್ಬಿಟ್ಟು ಯಾರೋ ಸೈಕಲಲ್ಲಿ ಅಡ್ಡ ಬಂದರು ಅಂತ ಅಂದ್ಬಿಟ್ಟು ಸಡನ್ನಾಗಿ ಬಿದ್ದುಬಿಟ್ಟಿದ್ದಾನೆ. ಅವನಿಗೆ ಮಕ್ಕಡೆ ಬಿದ್ದಿದ್ದರಿಂದ ಮುಖಕ್ಕೆ, ತುಟಿಗೆ ಎಲ್ಲ ತುಂಬಾ ಏಟಾಗಿದೆ, ಕೈ ಕಾಲುಗಳಿಗೆಲ್ಲ. ಆದರೆ ಹಿಂದೆ ಕೂತಿದ್ದವನಿಗೆ, ಅವ್ನ ಫ್ರೆಂಡಿಗೆ ಏನು ಯಾವುದೇ ತರಹ ಏಟಾಗಿಲ್ಲ. ಇವನು ಮಾತ್ರ ತುಂಬಾ ಏಟಾಗಿದೆ, ತುಂಬ ಸಫರ್ ಪಡ್ತಾ ಇದ್ದಾನೆ. ತುಂಬ ಸಣ್ಣ ಪುಟ್ಟ ಗಾಯಗಳಿಗೆ ಆಗಿದ್ದಕ್ಕೆ ಓಕೆ, ಏನಾದರೂ ಜೀವಕ್ಕೆ ಏನಾದರೂ ತೊಂದರೆ ಆಗಿದ್ದರೆ ಏನು ಮಾಡಬೇಕಿತ್ತು? ದುಡ್ಡಿರೋರಾದರೆ ತುಂಬ ಚೆನ್ನಾಗಿ ತೋರಿಸ್ಕೋತಾರೆ. ದುಡ್ಡು ಪಾಪ ಕೆಲವ್ರ ಹತ್ರ ಇರುತ್ತೆ, ಕೆಲವ್ರ ಹತ್ರ ಇರೋಲ್ಲ. ಅವರೆಲ್ಲ ಆದರೆ ಏನು ಮಾಡಬೇಕು, ಎಲ್ಲಿ
ಎಲ್ಲಿಗೆ ಹೋಗಬೇಕು ಹೇಳಿ? ಹಾಗೆಯೇ ತುಂಬ ದುಡ್ಡಿರೋರಾದರೆ ಸಡನ್ನಾಗಿ ಬೇಗನೆ ತೋರಿಸ್ಕೊತಾರೆ. ಸ್ವಲ್ಪ ಬಡವರು, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿದ್ದರೆ ದುಡ್ಡು ಎಲ್ಲಿಂದ ತರೋದು, ಪಾಪ ಸಡನ್ನಾಗಿ ಯಾರು ಕೊಡ್ತಾರೆ ಅನ್ನೋದು ನಾವು ಸಹ ಯೋಚನೆ ಮಾಡಬೇಕು ಅಲ್ವಾ? ಅದಕ್ಕೆ ಮಕ್ಕಳು ಸಹ ಸ್ವಲ್ಪ ಯೋಚನೆ ಮಾಡಿಕೊಂಡು ಹಿಂದೆ ಮುಂದೆ ನೋಡಿಕೊಂಡು ಗಾಡಿಗಳನ್ನ ಓಡಿಸ್ಬೇಕು ಅಂತ ನಾನು ಹೇಳ್ತೀನಿ. ಹಾಗೆಯೇ ಅವ್ನು ಬಿದ್ದಾಗ ಏನೋ ಹಾಸ್ಪಿಟ್ಲಿಗೇನೋ ಸೇರಿಸಿದ್ರು. ಹಾಸ್ಪಿಟ್ಲಿಗೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ, ನೆಲಮಂಗಲ ಗೌರ್ಮೆಂಟ್ ಹಾಸ್ಪಿಟಲ್ಲಿ ಅವರು ಏನು ಕೇರ್ಲೆಸ್ಸು ಅಂದರೆ ತುಂಬಾ ಕೇರ್ಲೆಸ್ಸು. ಯಾವ ಟ್ರೀಟ್ಮೆಂಟು ಕೊಟ್ಟಿಲ್ಲ, ಗಾಯ ಕ್ಲೀನಿಂಗು ಮಾಡಿಲ್ಲ, ಏನೂ ಮಾಡಿಲ್ಲ. ಬೇಕಾಬಿಟ್ಟಿ ಹೊಲಿಗೆನ ಹಾಕ್ಬಿಟ್ಟು ವಿಕ್ಟೋರಿಯಾ ಕರ್ಕೊಂಡೋಗಿ ಅಂತ ಬರೆದಿದ್ದಾರೆ. ಸಾಯ್ತಾ ಇರೋ ಪೇಷಂಟ್ಗೂ ಅವ್ರು ಅದೇ ಥರ ಅನಿಸುತ್ತೆ ಹೇಳೋದು. ಯಾವಾಗೇ ಹಾಸ್ಪಿಟ್ಲಿಗೆ ಹೋದರೂ ನೆಟ್ಟಗೆ ನೋಡೋದೇ ಇಲ್ಲ. ಅದಕ್ಕೆ ಈ ಗೌರ್ಮೆಂಟ್ ಹಾಸ್ಪಿಟ್ಲು ಅಂದ್ರೇ ಆಗಲ್ಲ. ಕೆಲವೊಂದೆಲ್ಲ ಹಾಸ್ಪಿಟ್ಲಿಗೂ ಹೇಳ್ತಾ ಇಲ್ಲ, ನೆಲಮಂಗಲ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಂತೂ ಸೀರಿಯಸ್ ಆಗಿರೋ ಪೇಷಂಟ್ಗಂತೂ ನೋಡೋದೇ ಇಲ್ಲ ಅವರು. ಸೀರಿಯಸ್ ಇಲ್ಲ ಸಣ್ಣ ಪುಟ್ಟ ಗಾಯಗಳಿಗೆ ಅವರು ವಿಕ್ಟೋರಿಯಾ ಕರ್ಕೊಂಡೋಗಿ ಅಂತ ಬರೆದಿದ್ದಾರೆ. ಟ್ರೀಟ್ಮೆಂಟ್ ಕೂಡ ಕೊಟ್ಟಿಲ್ಲ. ಎಷ್ಟು ನೆಗ್ಲೆಕ್ಟ್ ಮಾಡ್ತಾರೆ ಅನ್ನೋದು ಇದರಿಂದನೇ ಗೊತ್ತಾಗುತ್ತೆ. ಇನ್ನೂ ನಾನು ಎದ್ದೇ ಇಲ್ಲ. 6 ಓ ಕ್ಲಾಕ್ಗೆ ನಮ್ಮ ಕಾವ್ಯ ಫೋನ್ ಮಾಡಿದ್ಲು, ಹಿಂಗೆ ಮಧು ಆಕ್ಸಿಡೆಂಟ್ ಮಾಡ್ಕೊಂಡ್ಬಿಟ್ಟಿದ್ದಾನೆ ಅಂತ. ತುಂಬ ಭಯ ಆಯಿತು. ಎದ್ದಿದ ತಕ್ಷಣನೇ ಏನಾಯಿತೋ ಏನೋ ಆಯಿತೋ ಅಂತ ಹೋದೆ. ಆಮೇಲೆ ಏನೂ ಆಗಿರಲಿಲ್ಲ, ಸಣ್ಣ ಪುಟ್ಟ ಗಾಯ ಆಗಿತ್ತು. ಹಾಗೆಯೇ ಪಾಪ ಮನೆಗೆ ಕರ್ಕೊಂಬಂದ್ಬಿಟ್ಟಿದ್ದೆ. ಯಾವುದೇ ಕ್ಲಿನಿಕ್ ಕೂಡ ತೆಗ್ದಿರಲಿಲ್ಲ. ಹಾಗಾಗಿ ನಮ್ಮ ಪರಿಚಯ ಇರೋ ಡಾಕ್ಟ್ರೊಬ್ಬರು ಅವರೇ, ಡಾಕ್ಟರ್ ಚೇತನ್ ಅಂತ, ಅಲ್ಲಿ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಮನೆಗೆ ಕರ್ಕೊಂಬಂದ್ವಿ. ಪಾಪ ತುಂಬ ನೋವು ಪಡ್ತಾಯಿದ್ದ 10 ಗಂಟೆವರೆಗೂ ಕ್ಲಿನಿಕ್ ತೆಗಿಯೋವರೆಗೂ. ಹಾಗೂ ನಾವು ಡಾಕ್ಟ್ರಿಗೆ ಫೋನ್ ಮಾಡಿದ್ವಿ, ಈ ಥರ ಆಗಿದೆ ಸ್ವಲ್ಪ ಬೇಗ ಬನ್ನಿ ಅಂತ. ಅಲ್ಲಿಗೆ ಕರ್ಕೊಂಡೋಗಿ 10 ಗಂಟೆ ಆದಮೇಲೆ ಅಲ್ಲಿಗೆ ಟ್ರೀಟ್ಮೆಂಟ್ ಮಾಡಿಸ್ತಿದ್ವಿ. ಅವ್ರು ಹೇಳಿದ್ರು 6 ದಿನ ಟ್ರೀಟ್ಮೆಂಟ್ ತೊಗೋಬೇಕು ಅಂತ ಅಂದ್ಬಿಟ್ಟು 6 ದಿನವೂ ಟ್ರೀಟ್ಮೆಂಟ್ ಕೂಡ ಕೊಡಿಸ್ತಿದ್ದೀವಿ. ರಿಕವರಿ ಕೂಡ ಆಗ್ತಾ ಇದ್ದಾನೆ. ಪಾಪ ರಕ್ತ ಬಂದುಬಿಟ್ರೆ ಏನೋ ತಡ್ಕೋಬೋದು, ಸಣ್ಣ ಪುಟ್ಟ ಗಾಯಗಳೇ ತುಂಬಾ ನೋವು ಅವನಿಗೆ. ಕಾಲಲ್ಲಾಗಿರೋ ಸಣ್ಣ ಪುಟ್ಟ ತರ್ಚ್ಕೊಂಡಿರೋವು ತುಂಬಾ ನೋವಾಗ್ಬಿಟ್ಟೈತೆ. ತುಂಬ ಕಷ್ಟ ಕೂಡ ಅನುಭವಿಸ್ತಾ ಇದ್ದಾನೆ, ನೋವು ಕೂಡ ಪಡ್ತಾ ಇದ್ದಾನೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾರೆಲ್ಲ ಡ್ರೈವಿಂಗ್ ಮಾಡ್ತೀರಾ, ಗಾಡಿಗಳನ್ನ ಓಡಿಸ್ತೀರಾ, ಅವರೆಲ್ಲ ಹೆಲ್ಮೆಟ್ ಹಾಕ್ಕೊಳ್ಳಿ ದಯವಿಟ್ಟು. ಏರ್ಬಡ್ಸು, ಮೊಬೈಲು, ಬ್ಲೂಟೂತ್ನ ಸಾಕಷ್ಟು ಅವಾಯ್ಡ್ನ ಮಾಡಿ ಮಾಡಿ ಅಂತ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.